ಹಲೋ ಸ್ನೇಹಿತರೆ, ನಾನು ನಿಮ್ಮ Chinmay. ಸ್ನೇಹಿತರೆ, ನೀವು ಗೋವುಗಳು ಸುಮಾರು ಗೋವುಗಳನ್ನ ನೋಡಿರ್ತೀರಾ. ಗೋವುಗಳಿಗೆ ಏನೇ ಇದ್ರು ನಾಲ್ಕು ಕಾಲಿರುತ್ತೆ. ಆದರೆ ಇವತ್ತು ನಾನು ನಿಮ್ಗೊಂದು ವಿಶೇಷವಾದ ಗೋವನ್ನ ತೋರಿಸ್ತೀನಿ. ಏನಕ್ಕೆ ವಿಶೇಷ ಅಂತೀನಪ್ಪ ಅಂದರೆ, ಈ ಗೋವಿಗೆ ಐದು ಕಾಲುಗಳಿವೆ ಸ್ನೇಹಿತರೆ. ನೀವು ನಂಬಕ್ಕೆ ಸಾಧ್ಯ ಇಲ್ಲ. ಈ ಗೋವು ನೋಡಿದ್ರೆ ಕೆಲವೆಲ್ಲ ಬೆನ್ಮೇಲೆ ಕಾಲು ಬಂದಿರೋದು ನೋಡಿರ್ತೀರಾ, ಬಟ್ ಇದು ಕಾಲಿನ ಜೊತೆನೆ ಕಾಲು ಬಂದಿರೋ ಅಂತ ಸೃಷ್ಟಿ ವಿಚಿತ್ರ ಅಂತಲೂ ಹೇಳ್ಬೋದು, ಇದೊಂಥರ ದೈವಿಕ ಅಂತಲೂ ಹೇಳ್ಬೋದು. ನೋಡಿ, ಈ ಹಸು ನಮ್ಮ ದೇಸಿ ಹಸು. ಎಲ್ಲ ಏನು ಮಾಡ್ತಾರಪ್ಪ ಅಂದರೆ, ಸ್ವಲ್ಪ ಗೊಡ್ಡು ಹಸುಗಳು ಅಂತ ಕರೆದಾಗ ಇದನ್ನ ಕಡ್ಕರಿಗೆ ಕೊಟ್ಬಿಡ್ತಾರೆ. ಆದರೆ ನೋಡಿ, ಇದು ದೈವಿಕ ಹಸು ಥರ ಕಾಣುತ್ತೆ. ಏನಕ್ಕಪ್ಪ ಅಂದರೆ ನೋಡ್ತಾ ಇರ್ಬೋದು ನೀವು, ಇದಕ್ಕೆ ನೋಡಿ ಅಲ್ಲಿ ಐದು ಕಾಲುಗಳಿವೆ. ಮುಂದೆ ಎರಡು ಕಾಲುಗಳು, ಹಿಂದೆ ಒಟ್ಟು ಮೂರು ಕಾಲುಗಳು ಬಂದಿದೆ. ಇದನ್ನ ನೋಡ್ಬೋದು. ಇದನ್ನ ಎಲ್ಲ ಏನು ಮಾಡ್ತಾರಪ್ಪ ಅಂದರೆ, ಗೋಮಾತೆಗಳನ್ನೆಲ್ಲ ತಗೊಂಡೋಗ್ಬಿಟ್ಟು ಈ ಹಾಲು ಕೊಡಲ್ಲ ಅಂದರೆ ಇಂಥ ಹಸುಗಳನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಕಟಕರಿಗೆ ಕೊಟ್ಟು ಸಾಯಿಸ್ತಾರೆ. ಆದರೆ ನಮ್ಮ ರೈತರೊಬ್ಬರು ನೋಡಿ, ಇದನ್ನು ಎಷ್ಟೇ ಹಾಲು ಬಂದ್ರೂ ನಾನು ಇಟ್ಕೊಂಡು ಸಾಕ್ತೀನಿ ಅಂತ ಇಟ್ಕೊಂಡಿದ್ದಾರೆ. ಇದು ನಮ್ಮ ದೇಶೀಯ ಹಸು. ಗೋಮಾತೆಯನ್ನು ರಕ್ಷಿಸಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.